ಲಕ್ಷಾಂತರ ಕುಟುಂಬಗಳಿಗೆ ವರದಾನವಾದ ಪೌಲ್ಟ್ರಿ ಫಾರಂ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಚಾಮಲಾಪುರ ಗ್ರಾಮದಲ್ಲಿ ನೂತನವಾಗಿ ಕೋಳಿ ಸಾಕಾಣಿಕೆ ಮತ್ತು ಎಗ್ ಫಾರ್ಮ್ ಉದ್ಘಾಟನೆ ಮಾಡಲಾಯಿತು. ಉದ್ಘಾಟನೆಯನ್ನು ಸಂಸದ ಸಂಗಣ್ಣ ಕರಡಿ ಅವರ ಸುಪುತ್ರ ಅಂಬರೀಶ್ ಕರಡಿಯವರು ಉದ್ಘಾಟನೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಸಹಕಾರ ಕುಕ್ಕುಟ ಮಹಾಮಂಡಳಿ ನಿರ್ದೇಶಕರು ಮತ್ತು ಪೌಲ್ಟ್ರಿ ಫಾರಂ ಮಾಲೀಕರಾದ ತ್ರಿನಾಥ್ ರೆಡ್ಡಿ ಇವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡುತ್ತಾ, ನಮ್ಮ ಭಾಗದಲ್ಲಿ ಮಳೆ ಆಶ್ರಿತ ಭೂಮಿಗಳು ಅಧಿಕ ಇದ್ದು ಲಕ್ಷಾಂತರ ಜನರಿಗೆ ಉದ್ಯೋಗಾವಕಾಶಗಳು ಸಿಗಲೆಂದು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಪೌಲ್ಟ್ರಿ ಫಾರಂ ಅನ್ನು ನಡೆಸಿಕೊಂಡು ಬರುತ್ತಿದ್ದು, ಕರ್ನಾಟಕದಲ್ಲಿ ಒಂದು ಲಕ್ಷ ಜನರಿಗೆ ಉದ್ಯೋಗ ಅವಕಾಶಗಳು ಸಿಗುತ್ತಿದ್ದು, ಕುಟುಂಬಗಳ ನಿರ್ವಹಣೆಗೆ ಪೌಲ್ಟ್ರಿ ಫಾರಂ ವರದಾನವಾಗಿದೆ. ಆದ್ದರಿಂದ ಇವತ್ತಿನ ದಿವಸ ನಮ್ಮ ನೂತನ ಪೌಲ್ಟ್ರಿ ಫಾರಂ ಉದ್ಘಾಟನೆ ಮತ್ತು ತಾಲೂಕಿನ ವಿವಿಧ ಗ್ರಾಮಗಳ ಹಳ್ಳಿಗಳಿಂದ ಅನೇಕ ಜನರಿಗೆ ಉಪಯೋಗವಾಗಲಿ ಎಂದು ಉಚಿತವಾಗಿ ಚಿಕಿತ್ಸೆ ಹಾಗೂ ಔಷಧಿಗಳನ್ನು ನೀಡುತ್ತಿದ್ದು, ಇಂದು ಸಾವಿರಾರು ಸಂಖ್ಯೆಯಲ್ಲಿ ರೈತಾಪಿ ಕುಟುಂಬಗಳು ಇದರ ಉಪಯೋಗವನ್ನು ಪಡೆದುಕೊಳ್ಳುತ್ತಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಲಿಂಗರಾಜ್ ಟಿ ವೈದ್ಯರು ಕಾರ್ಯಕ್ರಮ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಸಹಕಾರ ಕುಕ್ಕುಟ ಮಹಾಮಂಡಳಿ ನಿರ್ದೇಶಕರಾದ ತ್ರಿನಾಥ್ ರೆಡ್ಡಿ ಎಸ್ ಕುಟುಂಬದವರು ಮತ್ತು doctor Vivek Bagili, doctor M V Shekhar Reddy, doctor Vidya, doctor P Venkatesh Rao, doctor P Vikas, doctor Miraj Ali, doctor K Suresh, doctor Dayananda ಹಾಗೂ ಇನ್ನು ಅನೇಕ ವೈದ್ಯರು ಮತ್ತು ಪೌಲ್ಟ್ರಿ ಫಾರಂ ಕಾರ್ಯ ಸಿಬ್ಬಂದಿ ಮತ್ತು ಕಾರ್ಮಿಕರು ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕೊಪ್ಪಳ ಜಿಲ್ಲೆ.
ಸಲುವಾಗಿ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಇಲ್ಲಿ ಪೌಲ್ಟ್ರಿ ಫಾರ್ಮ್ ನಡೆಸ್ತಾ ಇದ್ದೀವಿ. ಈ ನಡೆಯೋ ಕಾರಣ ಏನಂದರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ರಾಜ್ಯದಿಂದ ಯಾರು ರೈತರಿದ್ದಾರೆ ಎಲ್ಲ ರೈತರಿಗೆ ಮತ್ತು ನಮ್ಮ ಅಧಿಕಾರಿಗಳಿಗೆ ಪ್ಲಸ್ ನಮ್ಮ ಎಂ ಪಿ ಅವ್ರಿಗೆ, ಎಮ್ ಎಲ್ ಎ ಅವ್ರಿಗೆ ನಾವು ಈ ಮೆಗಾ ಕ್ಯಾಂಪ್ ಸಲುವಾಗಿ ಸ್ವಾಗತ ಮಾಡಿ ಮುಂಜಾನೆ ಸ್ಟಾರ್ಟ್ ಮಾಡವು. ಇವತ್ತು ಸುಮಾರು ಒಂದು ಸಾವಿರ ಜನಕ್ಕೆ ಮೆಡಿಕಲ್ ಕ್ಯಾಂಪ್ ಮಾಡ್ತು, ಪ್ಲಸ್ ಮೆಡಿಸಿನ್ಸ್ ಎಲ್ಲ ಫ್ರೀ ಸಪ್ಲೈ ಮಾಡ್ತಾ ಇದ್ವಿ. ಇದೇ ಥರ ನಾಳೆ ಸುಮಾರು ಒಂದು ಸಾವಿರ ಜನಕ್ಕೆ ಇಲ್ಲಿ ಮೆಡಿಕಲ್ ಕ್ಯಾಂಪ್ ಮಾಡ್ತಾ ಇದ್ವಿ. ಈ ಸಂದರ್ಭದಲ್ಲಿ ಎಲ್ಲ ಜನರು ಅಂದರೆ ಮಕ್ಕಳಾಗ್ಬೋದು, ಮೊದಾತೆ ಆಗ್ಬೋದು, ಎಲ್ಲರೂ ಬಂದು ಇಲ್ಲಿ ಚೆನ್ನಾಗ ತೋರಿಸ್ಕೊಂಡು ಅವರೆಲ್ಲ ಆ, ಮಾಹಿತಿ ಕೊಡ್ತಾಯಿದ್ರು. ಸುಮಾರು ಹದಿನೈದು ಡಾಕ್ಟರ್ಸು, ಅಂದರೆ ಏಮ್ಸು ಮತ್ತು ಎಲ್ಲ ಆ, ಹೈದರಾಬಾದು, ಬೆಂಗಳೂರು, ಡಿಲ್ಲಿ ಎಲ್ಲರೂ ನಮ್ಮ ಡಾಕ್ಟರ್ಸ್ ಎಲ್ಲ ಬಂದು ಇದು ಮಾಡ್ತಾಯಿದ್ರು. ಡಾಕ್ಟರ್ ಕೂಡ ಮಾತಾಡ್ತಾರೆ.